Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ಇಷ್ಟು ದಿನ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅದೇನು ಅಂತ ಗೊತ್ತಿಲ್ಲ, ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಏನಾನ ಒಂದು ಅವತ್ತಿನ ದಿನ ಕೆಲಸ ಬರ್ತಾನೆ ಇರುತ್ತೆ, ವಿಡಿಯೋ ಹಾಕ್ಲಿಕ್ಕೆ ಆಗ್ತಾಯಿರಲಿಲ್ಲ. ವಿಡಿಯೋ ಎಲ್ಲ ಮಾಡಿಟ್ಕೊಂಡು ಎಡಿಟಿಂಗು ಕೂಡ ಮಾಡಿಟ್ಕೊಂಡಿದ್ದೀನಿ, ಬಟ್ ವಾಯ್ಸ್ ಕೊಡಲಿಕ್ಕೆ ಆಗ್ತಾಯಿಲ್ಲ ಅಷ್ಟೇ. ಯಾರನ್ನ ಬರೋದು, ಯಾರನ್ನ ಇರೋದು, ಇಲ್ಲ ನಾನೇ ಎಲ್ಲನ ಹೋಗಬೇಕಾಗಿರೋ ಪರಿಸ್ಥಿತಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ಸಾರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ದಿನ ಬಂದು ಗುರು ಪೌರ್ಣಮಿ ಆಗಿದೆ. ಎಲ್ಲರಿಗೂ ಗೊತ್ತು, ತುಂಬ ದಿನವೇ ಆಗೋಗಿದೆ, ಒಂದು ವಾರ ಆಗಿದೆ, ಆಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದ್ಕೊಬೋದು, ಸಾರಿ ಅಂತ ಕೇಳ್ತಾ ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ಅದರಲ್ಲೂ ತಿಂಡಿ ಬಂದು ಇದು ಡಿಫ್ರೆಂಟ್ ಆಗಿರೋ ಕ್ಯಾರೆಟ್ ರೈಸ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ. ಲಂಚ್ ಬಾಕ್ಸ್ಗಾಗಲಿ ಮಧ್ಯಾಹ್ನ ನಮಗೆ ಆಗಲಿ ಸಡನ್ನಾಗಿ ಏನನ್ನ ತಿನ್ನಬೇಕು ಅಂದ್ರೂ ಬೇಗನೆ ಮಾಡ್ಕೊಳ್ಬೋದಾಗಿರೋಂಥ ರೆಸಿಪಿ ಇದು. ಏನಿಲ್ಲ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ ಮಧ್ಯೆ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಆ ಸಣ್ಣದಾಗಿ ಉದ್ದುದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದು ಬ್ರೌನ್ ಕಲರ್ ಬರಬೇಕು, ಅಂದರೆ ಪೂರ್ತಿ ಬ್ರೌನ್ ಅಲ್ಲ, ಲೈಟ್ ಬ್ರೌನ್ ಕಲರ್, ಅಂದರೆ ಈರುಳ್ಳಿ ಬೆಂದಿದೆ ಅಂತ ಗೊತ್ತಾದರೆ ಸಾಕು. ಆನಂತರ ಈ ಥರ ಸಣ್ಣದಾಗಿ ತುರಿದಿರೋದನ್ನು ಆಗಿರ್ಬೋದು, ಇಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕ್ಯಾರೆಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಅಂದರೆ ಕ್ಯಾರೆಟ್ಗೆ ಸ್ವಲ್ಪ ಉಪ್ಪು ಹಿಡಿಬೇಕು ಅನ್ನೋದಕ್ಕೋಸ್ಕರ ಲೈಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿದ್ರೆ ಮುಗೀತು. ಇದಕ್ಕೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದನ್ನು ಹಾಗೆ ಕೂಡ ತಿನ್ಕೊಳ್ಬೋದು, ಚಪಾತಿ ಏನಾನ ಮಾಡಿದ್ರೆ ಕ್ಯಾರೆಟ್ ಪಲ್ಯ ಕೂಡ ಆಗೋಗ್ಬಿಡುತ್ತೆ. ಆದರೂ ಇದು ಕ್ಯಾರೆಟ್ ರೈಸ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಈಗ ಈ ಕಡೆ ರೈಸ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಹಸಿಮೆಣಸಿನ್ಕಾಯಿ ಎರಡೇ ಎರಡು ಹಾಕ್ಕೊಂಡಿರೋ ಕಾರಣಕ್ಕೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದಕ್ಕೆ ಗರಂ ಮಸಾಲ ಕೂಡ ಹಾಕ್ಕೊಳ್ಬೋದು, ಬೇಡ ಅಂದರೆ ಬರೀ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ, ಆನಂತರ ಗರಂ ಮಸಾಲ ಕೂಡ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದು ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ ಅಷ್ಟೇ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ತುಂಬ ಟೇಸ್ಟಿಯಾಗಿರೋ ಲಂಚ್ ಬಾಕ್ಸ್ ರೆಸಿಪಿ ಕೂಡ ರೆಡಿಯಾಗೋಗ್ಬಿಡುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ, ಅದರಲ್ಲೂ ಗುರುಪೌರ್ಣಮಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ, ಸಾಯಿಬಾಬಾ ದೇವಸ್ಥಾನಕ್ಕೆ ಅಂದ್ಕೊಂಡು ಬೆಳಗ್ಗೆ ಅಂದ್ಕೊಂಡಿದ್ದು ಹೋಗಬೇಕು ಅಂತ ಹಿಂದಿನ ದಿನ ಏನು ಅಂದ್ಕೊಂಡಿರಲಿಲ್ಲ. ಸಡನ್ನಾಗಿ ಹೋಗುವಂಥ ಸಿಚುವೇಶನ್ ಬಂದಿರೋ ಕಾರಣಕ್ಕೆ ಸರಿ ಬೆಳಗ್ಗೆನೇ ಅಡುಗೆ ಕೂಡ ಮಾಡಿಬಿಟ್ಟು ಹೊರಡೋಣ, ಇನ್ನು ದೇವಸ್ಥಾನಕ್ಕೆಲ್ಲ ಈ ಟೈಮಲ್ಲಿ ಹೋದರೆ ಎಷ್ಟೊತ್ತಾಗುತ್ತೋ ಅಂದ್ಬಿಟ್ಟು ಈಗ ಅವರೆಕಾಳು ತಗೊಂಡು ಬಂದಿದ್ದೆ, ಅದನ್ನು ಕೂಡ ಹಾಕಿ ಆಲೂಗಡ್ಡೆ ಎಲ್ಲ ಹಾಕಿ ಹುಳಿ ಮಸಾಲೆ ಇಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಏನಿಲ್ಲ, ತೆಂಗಿನಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸಾಂಬಾರು ಪುಡಿ, ಬೆಳ್ಳುಳ್ಳಿ ಹಾಕ್ಕೊಂಡು ಇಷ್ಟನ್ನು ಕ್ಲೀನಾಗಿ ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಇದನ್ನೆಲ್ಲ ರುಬ್ಕೊಂಡಿದ ನಂತರ ಮಾಮೂಲಿಯಾಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಹುಳಿ ಸಾಂಬಾರು ಮಾಡೋದು ಯಾವ ಥರ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಈಗ ಒಂದು ಕುಕ್ಕರ್ಗೆ ಎಣ್ಣೆ, ಸಾಸಿವೆ ಎಲ್ಲ ಹಾಕ್ಕೊಂಡು ಸಿಡಿದ ನಂತರ ಒಂದು ಅರ್ಧ ಅರ್ಧ ಈರುಳ್ಳಿ ಉದ್ದುದಕ್ಕೆ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ಬದನೆಕಾಯಿ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಬದನೆಕಾಯಿ ತಂದಿರಲಿಲ್ಲ, ಈಗಂತೂ ಬದನೆಕಾಯಿ ತರೋದೇ ಕಮ್ಮಿ ಆಗೋಗಿದೆ. ಯಾಕಂದರೆ ಎಲ್ಲ ಬದನೆಕಾಯಲ್ಲೂ ಹುಳಗಳು ಹಂಗಂಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಬದನೆಕಾಯಿನ ಈಗ ಕಮ್ಮಿ ಮಾಡಿದ್ದೀನಿ ಮನೆಗೆ ತರೋದಕ್ಕೆ. ಇನ್ನು ವಾಂಗಿಬಾತ್ ಬದನೆಕಾಯಿ ಇದ್ದರೂ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಆನಂತರ ಈರುಳ್ಳಿ ಫ್ರೈ ಆಗಿದ ನಂತರ ಈಗ ಇದಕ್ಕೆ ಆಲೂಗಡ್ಡೆ ಮತ್ತು ಕಾಳನ್ನ ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ನನ್ನ ಮಕ್ಕಳಿಗೆಲ್ಲ ತಿಂಡಿ ಕೊಟ್ಬಿಡ್ತಾ ಇದ್ದೀನಿ ಬೇಗ ಬೇಗ. ಇನ್ನು ಗುರುಪೌರ್ಣಮಿ ಇರೋದ್ರಿಂದ ಅವರು ನಾನು ಹೇಳ್ತಾ ಇದ್ದೆ ಹಿಂಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದೀನಿ ಅಂದರೆ ಅವ್ರಿಗೆಲ್ಲ ಮನಸ್ಸು ನನ್ನ ಕಡೆಯೇ ಇರುತ್ತೆ, ನಾನು ಬರಬೇಕು, ದೇವಸ್ಥಾನ ಹೆಂಗೆ ಏನು ಎಲ್ಲಿ ಅಂತೆಲ್ಲ ಕೇಳಿ ವಿಚಾರಿಸ್ಕೊತಾ ಇದ್ರು. ಮಕ್ಕಳಿಗೆ ಹಾಗೆ ಅಲ್ವಾ, ಅಮ್ಮಂದಿರೆಲ್ಲನೂ ಹೋಗ್ತಾರೆ ಅಂದರೆ ಅವ್ರಿಗೂ ನಾವು ಬರಬೇಕು ಅನ್ನೋದು ಒಂದು ಕಡೆ ಮನಸ್ಸಲ್ಲಿ ಇದ್ಬಿಡುತ್ತೆ. ಅದಕ್ಕೋಸ್ಕರ ಅವ್ರು ನೀವು ಬರೋಷ್ಟ್ರಲ್ಲಿ ನಾನೇ ಬಂದುಬಿಟ್ಟಿರ್ತೀನಿ ಅಂತ ಹೇಳಿ ತಿಂಡಿ ಕೊಟ್ಬಿಟ್ಟು ಕಳಿಸ್ದೆ. ಇನ್ನು ಅಡುಗೆ ಮಾಡ್ತಾ ಮಾಡ್ತಾನೆ ನಾನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಬಂದು ಕಸ ಎಲ್ಲ ಗುಡಿಸ್ಕೊಟ್ಟು ಮನೆಯೆಲ್ಲ ಒರೆಸ್ಕೊಟ್ಟು ಹೋಗ್ತಾರೆ. ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡಿ ಇನ್ನು ಪೂಜೆ ಕೂಡ ಮಾಡ್ಕೊಳ್ಬೇಕು. ಈ ಕಡೆ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ನೀರಿನ ಅಳತೆ ಎಷ್ಟು ಬೇಕೋ ಅಷ್ಟು, ಗಟ್ಟಿ ಬೇಕಾ ತೆಳು ಬೇಕಾ ಎಲ್ಲ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರೋಂತಹ ಹುಳಿ ಸಾಂಬಾರು ಅಂದರೆ ಅವರೆಕಾಳು ಹುಳಿ ಸಾರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮುದ್ದೆ ಅನ್ನ ಎಲ್ಲನೂ ಒಳ್ಳೆ ಕಾಂಬಿನೇಷನ್ನು. ಇನ್ನು ಸಾಂಬಾರು ಮಾಡಿಟ್ಬಿಟ್ಟು ಹೋದರೆ ಅಂತೂ ಬಂದಮೇಲೆ ತುಂಬ ದೊಡ್ಡ ರಿಸ್ಕ್ ಇರಲ್ಲ. ಯಾಕಂದರೆ ಎಲ್ಲನ ಹೊರಗಡೆ ಹೋಗಿ ಬಂದಿದ ತಕ್ಷಣ ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ಸೋಂಬೇರಿತನ ಆಗೋಗ್ಬಿಡುತ್ತೆ. ಅದಕ್ಕೆ ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಂಡು ಆನಂತರ ನೆಮ್ಮದಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಈಗ ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳಿಗಂತೂ ಎಲ್ಲನ ಹೋಗಬೇಕು ಅಂದ್ರೂ ಅಷ್ಟೇ ಮಾಡಿಬಿಟ್ಟೆ ಹೋಗಬೇಕು, ಇಲ್ಲ ಮಾಡಿಲ್ಲ ಅಂದರೆ ಬಂಧನ ಮಾಡಲೇಬೇಕು. ಆಪ್ಷನ್ಸೇ ಇರಲ್ಲ ಬೇರೆ ಏನಾನ ಆಲ್ಟರ್ನೇಟಾಗಿ ಏನಾನ ಮಾಡ್ಕೊಳ್ಳೋಣ ಅನ್ನೋದಕ್ಕೆ. ಓಕೆ, ಇವಾಗೆಲ್ಲ ಮುಗಿಸ್ಕೊಂಡಿದ್ದೀನಿ. ಆದರೆ ಕೆಲವೊಂದು ಸಲ ನನಗೆ ಯೂಸ್ ಆಗೋದೇನಪ್ಪ ಅಂದರೆ ಅಮ್ಮ ಮಾಡಿ ಕಳಿಸ್ತಾರೆ. ಏನನ್ನ ಎಮರ್ಜೆನ್ಸಿ ಅನ್ನೋಂಗಿದ್ರೆ, ಇಲ್ಲಾಂದರೆ ನಾನು ಎಲ್ಲನ ಹೋಗಬೇಕು ಅನ್ನೋಂಗಿದ್ರೆ ಮಾತ್ರ ಅಮ್ಮ ಇದನ್ನೆಲ್ಲ ಮಾಡಿ ಕಳಿಸ್ತಾರೆ. ಬಟ್ ನನಗೂ ಸಡನ್ನಾಗಿ ಈ ಥರ ಹೋಗಬೇಕು ಅಂತ ಗೊತ್ತಾಗಿರೋ ಕಾರಣಕ್ಕೆ ಇನ್ನು ಹೇಳಕ್ಕೆ ಹೋಗಲಿಲ್ಲ ನಾನು. ಯಾಕಂದರೆ ಇನ್ನು ಅಮ್ಮಂಗೆ ಏನಾನ ಅಡುಗೆ ಮಾಡಿ ಕಳಿಸು ಅಂದರೆ ಒಂದಲ್ಲ ನಾಲ್ಕೈದು ಥರ ನಿಮ್ಗೆ ನೋಡೇ ಇದ್ದೀರ ಎಷ್ಟೊಂದು ಥರ ಅಡುಗೆಗಳು ಮಾಡಿ ಕಳಿಸ್ತಾರೆ ಅಂದ್ಬಿಟ್ಟು. ಅದಕ್ಕೋಸ್ಕರ ಸಿಂಪಲಾಗಿ ಸಾಕು, ಅಷ್ಟೆಲ್ಲ ತಿನ್ನೋದಕ್ಕೂ ಆಗಲ್ಲ ಅಂದ್ಬಿಟ್ಟು ಈಗ ಮನೆಯಲ್ಲಿ ಅಡುಗೆ ಮಾಡಿದ್ದಾಯಿತು. ಈಗ ಕುಕ್ಕರ್ ಕೂಗೋಷ್ಟರಲ್ಲಿ ಇನ್ನು ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳು ಸ್ವಲ್ಪ 7 ಗಂಟೆಗೆ ಹೋಗಿರೋ ಕಾರಣಕ್ಕೇ ನಾನು ಮಗನಿಗೆ ಮಾತ್ರ ಪ್ಯಾಕಿಂಗ್ ಮಾಡಿ ಕಳಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಆಮೇಲೆ ರೈಸ್ ಆದಮೇಲೆ ಕಳಿಸೋಣ ಅಂತ, ಅಂದರೆ ಸಾಂಬಾರು ಆದಮೇಲೆ ಕಳಿಸೋಣ ಅಂದ್ಬಿಟ್ಟು. ಈಗ ಅವನಿಗೆ ಸ್ವಲ್ಪ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ದಾಳಿಂಬೆ ಹಣ್ಣು ಕೂಡ ಹಾಕಿ ಕಳಿಸ್ತಿದ್ದೀನಿ. ಆನಂತರ ಇವತ್ತು ಅವಳು, ನನ್ನ ಮಗಳು ಈ ನಡುವೆ ಬೆಳಗ್ಗೆ ಬೇಗ ಎದ್ದು ಸ್ಕೂಲ್ಗೆ ಹೋಗೋದ್ರಿಂದ ಅವಳು ಬೆಡ್ಶೀಟೆಲ್ಲ ಫಸ್ಟ್ ಮಡಚಿಟ್ಟು ಹೋಗ್ತಾಯಿದ್ಲು. ಇನ್ನು 7 ಗಂಟೆಗೆಲ್ಲ ಸ್ಕೂಲ್ಗೆ ಹೋಗೋ ಕಾರಣಕ್ಕೆ ಇನ್ನು ನನ್ನ ಮಗ ಇನ್ನೂ ಮಲಗೇ ಇರ್ತಾನೆ, ಅದಕ್ಕೋಸ್ಕರ ಮಡಚಿ ಅವಳು ಬೆಡ್ಶೀಟ್ ಮಾತ್ರ ಇಟ್ಬಿಟ್ಟು ಹೋಗಿರ್ತಾಳೆ. ಇನ್ನು ಹಾಸಿಗೆ ಎಲ್ಲ ನಾನು ಆಮೇಲೆ ಕ್ಲೀನ್ ಮಾಡ್ಕೊಳ್ತೀನಿ. ಇನ್ನು ರೂಮ್ಸ್ ಎಲ್ಲ ಫುಲ್ಲು ಕ್ಲೀನ್ ಮಾಡಬೇಕು. ಇನ್ನು ನಾಳೆ ಬಂದು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವತ್ತೇ ಆಲ್ಮೋಸ್ಟ್ 90% ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಇನ್ನು ಬಂದ ಮೇಲೆ, ದೇವಸ್ಥಾನದಿಂದ ಬಂದ ಮೇಲೆ ನೋಡೋಣ ಯಾವ ಥರ ಇರ್ತೀನಿ ಏನು ಅಂದ್ಬಿಟ್ಟು ಗೊತ್ತಿಲ್ಲ. ಇನ್ನು ರೂಮ್ದು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ಅಂದರೆ ಪ್ರತಿ ವಾರ ಗುರುವಾರ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ ಈ ಥರ ಬೆಡ್ಶೀಟ್ಗಳೆಲ್ಲ. ಇನ್ನು ವಾರ ಮಾಡಬೇಕಾಗಿತ್ತು, ಅಂದರೆ ಮನೆ ದೇವ್ರ ವಾರ ಗುರುವಾರ ಮಾಡಬೇಕಾಗಿತ್ತು, ಅದನ್ನು ಕೂಡ ಅಷ್ಟೇ. ಇನ್ನು ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಅದನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತಂತೂ ಟೈಮಿಂಗ್ಸ್ ಇಲ್ಲ, ದೇವಸ್ಥಾನಕ್ಕೆ ಎಷ್ಟು ಗಂಟೆಗೆ ಬೇಕಾದರೂ ಹೋಗ್ಬೋದು. ಅದಕ್ಕೋಸ್ಕರ ಮಧ್ಯಾಹ್ನ ಒಂದು 11:30 12 ಗಂಟೆ ಮೇಲೆ ಹೋಗೋಣ ಅಂದ್ಕೊಂಡು ರೆಡಿಯಾಗಿದ್ದೀವಿ. ಈಗ ಎಲ್ಲ ಕೆಲಸ ಆಯಿತು. ಇನ್ನು ಬಂದು ಅವರು ಕೂಡ ಗುಡಿಸಿ ಒರೆಸಿ ಎಲ್ಲ ಮಾಡ್ತಾಯಿದ್ದಾರೆ. ಇನ್ನು ನನ್ನ ಸೋಫಾದಾಗಲಿ ಮಂಚದಾಗಲಿ ಎಲ್ಲ ತೆಗೆದು ವಾಷಿಂಗ್ ಹಾಕಿ ವಾಶ್ ಆಗಿರೋದನ್ನು ಇನ್ನು ಸೋಫಾ ಕವರೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಎಲ್ಲನೂ ಹೋಗಬೇಕು ಅಂದ್ರಂತೂ ಈ ಥರ ಕೆಲಸಗಳಂತೂ ನಿಜ ಇಟ್ಕೊಬಾರ್ದು. ಬಟ್ ನನಗೇನೂ ಆಪ್ಷನ್ನೇ ಇರಲಿಲ್ಲ. ಇನ್ನು ನಾಳೆಗೆ ಮಾಡ್ಕೊಳ್ಳೋಣ ಅನ್ನೋದಕ್ಕೆ ಬೆಳಗ್ಗೆ 5 ಗಂಟೆಗೆಲ್ಲ ಪೂಜೆ ಆಗಿರಬೇಕು, ಅದಕ್ಕೋಸ್ಕರ. ಇನ್ನು ನನ್ನ ಹಸ್ಬೆಂಡ್ ಬಂದರು ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು, ಅವ್ರನ್ನಂತೂ ಇಲ್ಲಿ ಕೂರಿಸ್ತಾ ಇದ್ದೆ, ಅಲ್ಲಿ ಹೋಗು ಅಂತ ಇದ್ದೆ. ಇನ್ನು ಅಲ್ಲಿ ಕೂತ್ಕೊಂಡ್ರೆ ಅವ್ರು ಬಂದುಬಿಟ್ಟು ಅಲ್ಲಿ ಸೋಫಾ ಒದರ್ತೀನಿ ಅಂತ ಇದ್ದರು. ಅದಕ್ಕೆ ಹೇಳ್ತಾರೆ, ನಮ್ಮನೇಲಿ ನನಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಹಂಗೆ ಆಡಿಸ್ತಾ ಇದ್ದೀರ ನನ್ನ ಅಂತ. ಇನ್ನು ಎಲ್ಲ ಪಟ ಪಟ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಇನ್ನು ಅವರು ಕೂಡ ಬರ್ತೀನಿ ಅಂತ ಅಂದರು ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ಅವ್ರನ್ನೂ ಕೂಡ ಕರ್ಕೊಂಡು ಹೊರಡಬೇಕು. ಅದಕ್ಕೂ ಮುಂಚೆ ಒಂದೇ ಒಂದು ಲೋಟ ಟೀ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಮ್ಮ 3 ಜನಕ್ಕೆ ಮತ್ತು ಆಂಟಿ ಕೂಡ ಬರ್ತಾರೆ, 4 ಜನಕ್ಕೆ ಟೀ ಇಟ್ಕೊಂಡು ಕುಡಿದು ಆನಂತರ ಇನ್ನು ಬಚ್ಚಲು ಬಾತ್ರೂಮ್ ಎಲ್ಲ ಪೂರ್ತಿ ಒಂದ್ಸಲ ಕ್ಲೀನ್ ಮಾಡಿಬಿಟ್ಟು, ಇನ್ನು ಬೆಳಗ್ಗೆ ಎದ್ದಂತೂ ಖಂಡಿತವಾಗ್ಲೂ ಇಷ್ಟು ಕೆಲಸ ಮಾಡಲಿಕ್ಕಾಗಲ್ಲ. ಇದೇನ ನಾಳೆ ಅಂದರೆ ಫಸ್ಟೇ ದೇವಸ್ಥಾನಕ್ಕೆ ಹೋಗೋದು ಗೊತ್ತಿದ್ದರೆ ಬುಧವಾರನೇ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಈಗ ಸ್ಯಾರಿ ಹಾಕ್ಕೊಂಡು ಬಂದೆ. ಸಿಂಪಲಾಗೇ ಒಂದು ಜುಮ್ಕಿ ಹಾಕ್ಕೊಂಡು ನಾರ್ಮಲಾಗಿ ಒಂದು ಬೊಟ್ಟು ಇಟ್ಕೊಂಡು ಇನ್ನು ದೀಪ ಹಚ್ಚಿ ಹೊರಡೋದಷ್ಟೇ.
ಮಮ್ಮಿ ಒಂದೇ ಇರೋದು.
ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಸ್ನಾನ ಆಗಿದ ತಕ್ಷಣ ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು ಅನ್ನಿಸ್ತಾ ಇತ್ತು, ಆ ಥರ ಆಗೋಯ್ತು. ಯಾಕಂದರೆ ಒಂದೇ ಸಮ ಮಾಡಿಬಿಟ್ಟೆ ಪಟ ಪಟ ಅಂದ್ಬಿಟ್ಟು. ಇನ್ನು ಬಟ್ಟೆ ಎಲ್ಲ ಒಣಗಾಕೋಕ್ಕೆ ಆಂಟಿ ಬಂದು ಒಣಗಾಕ್ತಾ ಇದ್ದಾರೆ. ಇನ್ನೇನಂತ ದೊಡ್ಡ ಕೆಲಸ ಏನಿಲ್ಲ. ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಸ್ನಾನ ಮಾಡಿಕೊಂಡು ನಾನೇನು ಮಾಡಿಬಿಟ್ಟೆ ಅಂದರೆ ಫಸ್ಟಿಗೆ ಒಂದು ಡ್ರೆಸ್ ಹಾಕ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ, ವಾಶ್ ಮಾಡಿಬಿಟ್ಟು ದೇವ್ರ ಫೋಟೋಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದೆ. ಯಾಕಂದರೆ ಸ್ಯಾರಿ ಹಾಕ್ಕೊಂಡು ಒಂದೇ ಸಮ ಫಾಸ್ಟಾಗಿ ಕೆಲಸ ಮಾಡಲಿಕ್ಕೆ ಆಗಲ್ಲ ಅಂದ್ಬಿಟ್ಟು. ಇನ್ನು ಆನಂತರ ನಾನು ಸ್ಯಾರಿ ಹಾಕ್ಕೊಂಡು ಬೊಟ್ಟೆಲ್ಲ ಇಟ್ಕೊಂಡು ದೀಪ ಹಚ್ಚಿದಷ್ಟೇ. ಈಗ ದೀಪ ಹಚ್ಬಿಟ್ಟು ಇನ್ನು ಹೊರಡೋದಷ್ಟೇ. ಸಿಕ್ಕಾಪಟ್ಟೆ ಜನ ಇದ್ದರು ಮಾತ್ರ ಅಂತೀರಾ, ಸಿಕ್ಕಾಪಟ್ಟೆ ಜನ ಇದ್ದರು. ನನಗೆ ಭಯ ಆಗೋಯ್ತು.
ಇನ್ನು ಪೂಜೆ ಎಲ್ಲ ಆಗಿದ ನಂತರ ನಾನು ಇಷ್ಟೊಂದು ಕೆಲಸ ಮಾಡಿದ್ದ ಅಂತ ಮರ್ತೇ ಹೊರ್ಟೋಗ್ಬಿಟ್ಟಿತ್ತು. ಇನ್ನು ದೇವಸ್ಥಾನದ ಮಧ್ಯೆ ಹೋಗಿದ ತಕ್ಷಣ ಅಂತೂ ಜನ ಅಂತೂ 2-3 ಕಿಲೋಮೀಟ್ರಿಂದನೂ ನಡ್ಕೊಂಡು ಹೋಗಬೇಕಾಗಿತ್ತು. ಗಾಡಿನ ಅಲ್ಲೇ ಸೈಡ್ಗೆ ಹಾಕ್ಬಿಟ್ಟು ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಇತ್ತು. ಇನ್ನು ಅವರು ಮತ್ತು ಅದನ್ನು ಮನೆಗೆ ಬರ್ತಾರಲ್ಲ ಅವ್ರು ಮತ್ತು ಅವ್ರ ತಂಗಿ ಕೂಡ ಬಂದಿದ್ದರು. ಇನ್ನು ಎಲ್ಲರೂ ಹೊರಡ್ತಾ ಇದ್ವಿ. ಇನ್ನು ನಾನು ಹಿಂದೆ ವಿಡಿಯೋ ಮಾಡ್ಕೊಂಡು ನಿಧಾನಕ್ಕೇನೋ ಹೋಗ್ತಾಯಿದ್ದೆ. ಜನದ ಮಧ್ಯೆ, ಇಷ್ಟು ಜನದ ಮಧ್ಯೆ ನಾವು ದೇವ್ರ ದರ್ಶನ ಮಾಡ್ತೀವ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಸಾಯಿಬಾಬಾ ಟೆಂಪಲಲ್ಲಂತೂ ತುಂಬ ಗ್ರ್ಯಾಂಡಾಗಿ ಹೂವಿನ ಡೆಕೋರೇಷನ್ ಮಾಡಿದರು. ಜನ ನೋಡ್ತಾ ಇದ್ದೀರಲ್ಲ, ಎಷ್ಟು ದೊಡ್ಡ ಕ್ಯೂ ಇದೆ. ಅದಕ್ಕೆ ಮುಂಚೆ ನಾವು ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು, ಅಂದರೆ ಇದು ಕಂಸಂದ್ರದಲ್ಲಿದೆ. ಈಗಂತೂ ತುಂಬ ಜನಕ್ಕೆ ಗೊತ್ತಾಗೋಗ್ಬಿಟ್ಟಿದೆ ಇದು ಎಲ್ಲಿ ಏನು ಅಂದ್ಬಿಟ್ಟು. ಈಗೆಲ್ಲ ಚಿಕ್ಕ ಮಂತ್ರಾಲಯ ಅಂತಾರಲ್ಲ, ಆ ಥರ ಆಗೋಗ್ಬಿಟ್ಟಿದೆ ಅಲ್ಲಿ. ಜಾತ್ರೆ ಅಂತೀರ ಸಿಕ್ಕಾಪಟ್ಟೆ, 1-2 ಕಿಲೋಮೀಟ್ರಿಂದನೂ ಈ ಥರ ಅಂಗಡಿಗಳು ಹಾಕ್ಕೊಂಡೇ ಇದ್ದರು ಜಾತ್ರೆ ಥರ. ಸರಿ, ನಾನು ದೇವಸ್ಥಾನದ ಹತ್ರ ಎಲ್ಲರೂ ಹೋದ್ವಿ. ಹೋಗಾದ್ಮೇಲೆ ಒಳಗಡೆ ನೂಕು ನುಗ್ಲಾಗೋಯ್ತು. ಅಷ್ಟು ಜನ ಅಂದರೆ ಅಷ್ಟು ಜನ ಇದ್ದರು. ನಿಜ ಒಳಗಡೆ ಹೋಗಿ ಬರ್ತೀವ ಈಚೆ ಅನ್ನಂಗಾಗೋಯ್ತು. ಇನ್ನು ಒಳಗಡೆ ಬರೋದಂತೂ ಕನ್ಸು ಮಾತಾಗೋಗ್ಬಿಟ್ಟಿತ್ತು. ನಾವು ವಾಪಸ್, ತುಂಬ ಜನ ವಾಪಸ್ ಹೊರ್ಟೋದ್ರು. ನಾವು ಹೋಗೋಣ ಅಂದ್ಕೊಂಡ್ವಿ, ಬಟ್ ಹೆಂಗೂ ಹಿಂಗೂ ಒಳಗಡೆ ಬಂದು ದೇವ್ರ ದರ್ಶನ ಇಷ್ಟೇ ನೋಡೋಕ್ಕಾಗೋದು. ಒಳಗಡೆ ಬಿಡ್ತಾನೆ ಇರಲಿಲ್ಲ, ಹಂಗಾಗೋಗ್ಬಿಟ್ಟಿತ್ತು. ಸರಿ, ಇಲ್ಲಿಂದನೇ ನೋಡಿಕೊಂಡು ನೆಕ್ಸ್ಟ್ ಟೈಮ್ ಬಂದು ದೇವ್ರನ್ನ ನೋಡ್ಕೊಳ್ಳೋಣ ಅಂತ ಆಯಿತು. ಆನಂತರ ಇನ್ನು ಲೈವಲ್ಲಿ ನಾನು ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಆಡ್ತಾಯಿದ್ರು ಅಂದರೆ ತುಂಬ ಚೆನ್ನಾಗೇ ಹಾಡ್ತಾಯಿದ್ರು. ಬಟ್ ಅದೇನೋ ನನಗೆ ಗೊತ್ತಿಲ್ಲ, ನನ್ನ ಮೊಬೈಲ್ ತುಂಬ ಸ್ವಲ್ಪ ಪ್ರಾಬ್ಲಮ್ ಇರೋದಕ್ಕೆ ಅದು ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಒಂಥರ ಕ್ಲೀನಾಗಿ ಕೇಳಿಸ್ತಾ ಇರಲಿಲ್ಲ, ಅದಕ್ಕೆ ಮ್ಯೂಟ್ ಕೊಟ್ಬಿಟ್ಟೆ. ಆನಂತರ ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು, ಪಲಾವು ಪಾಯಸ ಎಲ್ಲನೂ. ಇನ್ನು ನಮಗೆ ಆ ರಶಲ್ಲಿ ಅಷ್ಟು ಜನದ ಮಧ್ಯೆ ತೊಗೊಳ್ಳೋಕೆ ಆಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಸರಿ, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದಾಯಿತು. 1 ಅವರ್ ಮಲ್ಕೊಂಡಿದ್ದೆ, ಯಾಕಂದರೆ ಆ ಬಿಸಿಲಲ್ಲಿ ಅಷ್ಟು ನೂಕು ನುಗ್ಗಲ ಮಧ್ಯೆ ಎಲ್ಲ ಹೋಗ್ಬಿಟ್ಟು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಸಂಜೆ ಒಂದು 5 ಗಂಟೆ ಮೇಲೆ ಶೋಕೇಸ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಧೂಳಾಗೋಗ್ಬಿಟ್ಟಿತ್ತು. ಅದು ಹೆಂಗೆ ಹೋಗುತ್ತೆ ಧೂಳು ಅಂತ ಗೊತ್ತಿಲ್ಲ. ಶೋಕೇಸ್ ಕ್ಲೋಸಲ್ಲೇ ಇರುತ್ತೆ, ಏನಾನ ಒಂದು ಇಡಬೇಕಾದ್ರೆ ಈ ಮಕ್ಕಳು ಹಂಗೆ ಹಿಂಗೆ ಜರುಗಿಸಿರ್ತಾರೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಧೂಳಾಗೋಗ್ಬಿಟ್ಟಿತ್ತು. ಇನ್ನು ಅದನ್ನು ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಸರಿ, ಇವತ್ತೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಟೈಮ್ ಇದೆ, ಇನ್ನು ಅಡುಗೆ ಮಾಡೋಂಗಿಲ್ಲ ಅಂದ್ಬಿಟ್ಟು ಈ ಥರ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಇನ್ನು ಇದಂತೂ ಕ್ರಿಸ್ಮಸ್ ಟೈಮಲ್ಲಿ ಇಡ್ತೀವಲ್ಲ, ಅದನ್ನೆಲ್ಲ ಶೋಕೇಸಲ್ಲೇ ಇಟ್ಟಿರ್ತೀನಿ. ಕ್ರಿಸ್ಮಸ್ ಹಬ್ಬದಲ್ಲಿ ಮಾತ್ರ ಅದನ್ನು ಹಾಗೆ ಇಟ್ಕೊಳ್ತೀನಿ. ಈಗ ಪೂರ್ತಿಯಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟನೂ ಮುಗಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನು ಬೆಳಗ್ಗೆ ಲಕ್ಷ್ಮೀ ಪೂಜೆ ಇದೆ, ಅದಕ್ಕೆಲ್ಲ ಪ್ರಿಪೇರ್ ಆಗಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.